ಬಂದಿಟ್ಗೆ ಹಿಂಗೆ ಇಣಕ್ ನೋಡ್ಬಿಟ್ಟು, ಆ ಅಯ್ಯೋ ಅಯ್ಯೋ ಚಿಕ್ಕಪ್ಪಗವನ ಬ್ಯಾಡ ನನಗೆ, ಹುಡುಗ ಇವನೆಂತ ಕಣೇ ಮಜಾ ಬರ್ತಾ ಮಾಡ್ತಾನಂತ ಕಣೇ ಅನ್ನೋದು. ಆವಾಗೆಲ್ಲ ಹೋಗಿ ಕೂಲಾಗಿ ಹಿಂಗೆ ಇಳಿದು ಕೂತ್ಕೊಂಡು ಕಾಫಿ ಇಲ್ಲಿ ಘಾಟ್ ಘಾಟ್ನು ಕುಡ್ಕತ್ತೀವಿ, ಅಲ್ಲಿ ಹಂಗಲ್ಲ. ನಮ್ಮ ಗ್ರಾಮ ನಮ್ಮೂರಿಂದ ಹತ್ತು ಕಿಲೋಮೀಟ್ರಿಂದ ಹೊರಗಿರೋ ಊರುಗಳಿಗೆ ಗೊತ್ತಿಲ್ಲ. ಈಗ ಚಿಕ್ಕ ಗ್ರಾಮ ಗೊಬ್ಬರಗಾಲ ಏನು ಹಿಂಗದೆ ಅಂತ ನನಗದು ತೃಪ್ತಿ, ಸ್ವರ್ಗ ನನಗೆ.
ಮತ್ತೆ ದೊಡ್ಡವ್ರು ಹೇಳ್ತಾರೆ ಜಾಸ್ತಿ ಕೋಪ ಮುನ್ಸು ಇದ್ರೇನೆ ಪ್ರೀತಿ ಜಾಸ್ತಿ ಇರುತ್ತೆ ಅಂತ, ನೀವು ಅದನ್ನ ಒಪ್ಕೊಳ್ಳಲ್ವಾ?
ಅಲ್ಲ ಒಪ್ಕೋತೀನಿ.
ಮತ್ತೆ
ಅತಿ ಅದು ಏನು ಅಂದರೆ ಅದು ಪೊಸೆಸಿವ್ನೆಸ್ ಅಂತಾರೆ. ಇದು ನಂದು, ಏ ಇದು ನನ್ನ ಮುಟ್ಟಕ್ಕೆ ಬಿಡಬಾರ್ದು.
ಎಸ್,
ಹಾಂ ಅತಿ
that possessiveness also called ಪ್ರೀತಿ ಅಲ್ವಾ ವಿನೋದ್ ಅವರೇ?
ಹಾಂ ಅದೇ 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 ಈಗ ಈಗಿರೋದು ಅದೇ ಜಾಸ್ತಿ, ಅವಾಗೆಲ್ಲ ಇಲ್ಲ. ಇವಾಗ ಏನು ಅಂದರೆ ಒಂಬತ್ತನೇ ಕ್ಲಾಸ್ಗೆ ನನಗೆ ಹೆಂಗೆ ಹುಡುಗ ಹಿಂಗೆ ಹುಡುಗ ಹಿಂಗಿರಬೇಕು ಅಂತ ಯೋಚನೆ ಮಾಡೋ ಕಾಲ ಇದು. ಆವಾಗ ಯಾವನೋ ಈಚೆ ಬಂದು ಕೂರಿಸಿ, ಮಗಳೇ ಇವತ್ತು ಗಂಡು ನೋಡೋಕೆ ಬರ್ತಾರೆ ನಿನಗೆ, ಆಯ್ತು ಕಣಪ್ಪ. ಹಾಂ, ಅವ್ನು ಬಂದು ಕೂತ್ಕೊಂಡೇಟ್ಗೆ ಹೇರಿತ್ತೋ ಏರಿಲ್ವೋ, ಬ ಬಾ ಇದು ಇದು ದಪ್ಪನೋ ಸಣ್ಣನೋ ಹೆಂಗಾರ ಇರಲಿ, ಹಾಂ ಸರಿ ನನ್ನ ಹುಡುಗ ಓಕೆ, ಇಂಥ ದಿನ ಮದುವೆ ಅಂದ ತಕ್ಷಣ ಇಟ್ಕೊಳ್ಳೋರು, ತಲೆ ಬಗ್ಸ್ಕೊಂಡು ತಾಳಿ ಕಟ್ಸ್ಕೊಳ್ಳೋರು. ಈಗ ಹಂಗಿಲ್ಲ, ಬಂದಿಟ್ಗೆ ಹಿಂಗೆ ಇಣಕ್ ನೋಡ್ಬಿಟ್ಟು, ಆ ಅಯ್ಯೋ ಅಯ್ಯೋ ಚಿಕ್ಕಪ್ಪಗವನ ಬ್ಯಾಡ ನನಗೆ.
ಅಲ್ಲ, ನೀವು ಮಾತಾಡೋದು ಕೇಳಿಸ್ಕೊಂಡ್ರೆ ಎಲ್ಲೋ ಭಾಳ ಎಕ್ಸ್ಪೀರಿಯನ್ಸ್ ಆಗಿದೆ ಎಲ್ಲೋ ಒಂದ್ ಕಡೆ ಅಂತ ಅನ್ಸ್ತಾ ಇದೆ ನಂಗೆ ಅಲ್ವಾ?
ನಾನು ಮೂರ್ನಾಲ್ಕು ನಾನು ಮೂರ್ನಾಲ್ಕು ಜನ ಹೆಣ್ಣು ನೋಡ್ಕೊಂಬಂದೀನಿ.
ಆ ಬಾ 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 ಜವಾಬ್ದಾರಿ, ಮನೆ ಕಟ್ಟಬೇಕು, ಅದು ಇದು ಅಂತ ಹೇಳ್ಬಿಟ್ಟು ಮೂರ್ ನಾಲ್ಕು ಹೆಣ್ಣು ನೋಡ್ಕೊಂಬಂದವ್ರಂತ ನೋಡಿ.
ಬನ್ನಿ ಬನ್ನಿಲ್ಲಿ ಹೆಣ್ಣು ಯಾಕೆ ನೋಡೋಕೆ ಹೋಗಿದ್ದು ಗೊತ್ತಾ? ಜೀವನದಲ್ಲಿ ಎಲ್ಲ ಎಕ್ಸ್ಪೀರಿಯೆನ್ಸ್ ಆಗ್ಬೇಕಂತೆ. ಈ ಹೆಣ್ಣು ನೋಡೋಕೆ ಹೋದಾಗ ಆಗುವಂಥ ಎಕ್ಸ್ಪೀರಿಯೆನ್ಸ್ ಅಲ್ಲೆಲ್ಲ ನಾಲ್ಕು ಜನ ನೋಡ್ತಾರೆ. ಓ ಹುಡುಗ ಇವನೆಂತ ಕಣೇ ಮಜಾ ಬರ್ತಾ ಮಾಡ್ತಾನಂತೆ ಕಣೇ ಅನ್ನೋದು. ಆವಾಗೆಲ್ಲ ಹೋಗಿ ಕೂಲಾಗಿ ಹಿಂಗೆ ಇಳಿದು ಕೂತ್ಕೊಂಡು ಕಾಫಿ ಇಲ್ಲಿ ಘಾಟ್ ಘಾಟ್ನು ಕುಡ್ಕತ್ತೀವಿ, ಅಲ್ಲಿ ಹಂಗಲ್ಲ. ಹೌದು ಹೌದು ಹೌದು, ಇವ್ರು ನನ್ನ ತಂದೆ. ಹಾಂ ಹೌದು ಹೌದು, ಹುಡುಗಿ ಬಂದಾಗ ಅವೆಲ್ಲ ಒಂದೊಂದು ಎಕ್ಸ್ಪೀರಿಯೆನ್ಸ್ಗಳು ನಿಮ್ಗೆ ಗೊತ್ತಿಲ್ಲ.
ಹೆಣ್ಣೋಡೋ ವಿಚಾರ ಆಯ್ತು. ಇವಾಗ ಎಲ್ಲರೂ ಕೂಡ ಗೊಬ್ಬರಗಾಲ ಗೊಬ್ಬರಗಾಲ, ವಿನೋದ್ ಅನ್ನೋಕ್ಕಿಂತ ಜಾಸ್ತಿ ನಮ್ ಗೊಬ್ಬರಗಾಲ ಗೊಬ್ಬರಗಾಲ ಅಂತಾನೆ ಹೇಳ್ತಾರೆ.
ಹ್ಞೂ
ಸೊ ಹಳ್ಳಿ ಹೆಸರು ಅಂತ ನಮಗ್ ಗೊತ್ತು, ಅದನ್ನ ಹೊರತುಪಡಿಸಿ ಯಾಕೆ ಕರೀತಾರೆ?
ಅಲ್ಲ, ನ ಅದನ್ನು ನಮ್ಮೂರ ಹೆಸ್ರದು ಗೊಬ್ಬರಗಾಲ ಅಂದರೆ ನಮ್ಮೂರು, ಶ್ರೀರಂಗಪಟ್ಟಣ ತಾಲೂಕು ಅರಕೆರೆ ಹೋಬಳಿ ಗೊಬ್ಬರಗಾಲ. ಸೊ ನನ್ನ ಹೆಸರು ವಿನೋದ್ ಅಂತ. ನಾನು ನಾನೇ ಈಗ ಒಂದೊಂದು ಟೈಮ್ ವಿನೋದ ಅಂದ್ರೆ ತಿರ್ಗಲ್ಲ, ಗೊಬ್ಬರ ಗೊಬ್ಬರ ಅನ್ಬೇಕು, ಇಲ್ಲ ಗೊಬ್ಬರ ಗೊಬ್ಬರ ಅಂತಾರೆ.
ಗೊಬ್ಬರಗಾಲ ಗೊಬ್ಬರ ಅನ್ಬೇಕು.
ಸೊ ಏನಂದರೆ ಈಗ ನಾವು ಆ್ಯಕ್ಚುಲಿ ನಮ್ಮ ಮಜಾ ಬರ್ತಲ್ಲಿ ಜಾಸ್ತಿ ಮಂಡ್ಯದವ್ರು ಇದ್ದು, ಮಂಡ್ಯ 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 ಅಂತಲೇ ಬರ್ತಿತ್ತು. ನಾನು ನನಗನ್ಸಿದ್ದೇನು ಅಂದರೆ ನಮ್ಮ ಗ್ರಾಮ ನಮ್ಮೂರಿಂದ ಹತ್ತು ಕಿಲೋಮೀಟ್ರಿಂದ ಹೊರಗಿರೋ ಊರುಗಳಿಗೆ ಗೊತ್ತಿಲ್ಲ, ಎಲ್ಲಿ ಬರುತ್ತೆ ಅಂತ ಕೇಳಕ್ಕೆ ಕೇಳಿಬಿಟ್ರು. ನಂಗೆ ಒಂದು ಸರಿ ಶ್ರೀರಂಗಪಟ್ಟಣ ತಾಲೂಕಲ್ಲಿ ನಾನು ತಾಲೂಕು ಆಫೀಸಲ್ಲಿದ್ದಾಗ ನಾನು ಗೊಬ್ಬರಗಾಲ ಅಂದೆ, ಅವರು ಪಾಂಡವಪುರ ತಾಲೂಕಿನವ್ರು ಬ ಇದ್ದಿದ್ದು. ನಾವು ಗೊಬ್ಬರಗಾಲ ಅಂತಂದ್ರೆ ಎಲ್ಲಿ ಬರುತ್ತದು?
ನಮ್ಮ ಜಿಲ್ಲೆ ಅದೆಲ್ಲಿ ಬರುತ್ತೆ ಹೇಳು ಅಂದರು. ನಮ್ಮ ಸಣ್ಣ ಗ್ರಾಮ ಇರ್ಬೋದು, ನಾಳೆ ದಿನ ಸತ್ರ ನಾವು ಅಲ್ಲೇ ತಗೊಂಡೋಗಿ ನಮ್ಮನ್ನ ಮಣ್ಣು ಮಾಡಬೇಕು. ಸೊ ಅದನ್ನು ಸತ್ರ ಊರಿಗೆ ತರಬೇಕು, ಕಾಡೆಣ ಮಾಡಲ್ಲ ಅಂತ ಹೇಳ್ತಾರಲ್ಲ ಹಂಗೆ ನನ್ನ ನನ್ನ ಜೊತೇಲಿ ನನಗೆ ನಮ್ಮೂರ ಹೆಸ್ರಿರಲಿ vinod gobbaragala ಅಂಥೇಳಿ ನಮ್ಮೂರ ಹೆಸ್ರು ನನ್ನ ಜೊತೆಗೆ ಹಾಕ್ಕೊಂಡು ಜೊತೆಗೆ ಹಾಕ್ದೆ. ಸೊ ಟಿ ವಿಲೂ vinod gobbaragala ಅಂತ ಬಂತು, ಕೆಳಗೆ ಮಂಡ್ಯ ಅಂತ ಬಂತು. ಖುಷಿ ಆಯಿತು. ಊರ ಹೆಸ್ರು ಈಗ ಚಿಕ್ಕ ಗ್ರಾಮ ಗೊಬ್ಬರಗಾಲ ಏನು ಹಿಂಗದೆ ಅಂತ ನನಗದು ತೃಪ್ತಿ, ಸ್ವರ್ಗ ನನಗೆ.